ಸಮಯದಲ್ಲಿ ಬ್ರಹ್ಮಾಂಡ ಜೊತೆಗೆ ವಿಜ್ಞಾನ ಎರಡನ್ನೂ ಬೆರೆಸಿ ನಿಮ್ಮ ತಟ್ಟೆ ಮುಂದಿಡೋ ಪ್ರಯತ್ನವನ್ನು ಮಾಡ್ತಿದೀವಿ. ಇದು ವಿಜ್ಞಾನ ಹೌದು, ಬಟ್ ನಿಮ್ ಜೊತೆ ಸುಲಭ ಆಗ್ಬೋದು ಅನ್ನೋ ವಿಶ್ವಾಸ ಸರ್.
ಬಹಳ ಕಷ್ಟದ ಕೆಲಸ.
ಕಿರಣ್ ಕುಮಾರ್ ಸರ್, ನಾವು ಬ್ರಹ್ಮಾಂಡ ಮಾತು ಅಂತ ಹೇಳಿ ಇದನ್ನ ಇಟ್ಟಿದೀವಿ. ಬ್ರಹ್ಮಾಂಡ ಅಂದ ತಕ್ಷಣ ಕೇವಲ ವಿಜ್ಞಾನಕ್ಕೆ ಮಾತ್ರ ಸೀಮಿತವಾಗಲ್ಲ, ನಮಗ್ ತಕ್ಷಣಕ್ಕೆ ಆಧ್ಯಾತ್ಮ ಜೊತೆಗೆ ಧಾರ್ಮಿಕ ಚಿಂತನೆಗೂ ಕೂಡ ಕೋರಿಲೇಟ್ ಆಗ್ಬಿಡುತ್ತೆ. ಹಾಗೆ ನಾನು ಮೊದಲ ಪ್ರಶ್ನೆನೇ ಇಲ್ಲಿಂದ ಪ್ರಾರಂಭ ಮಾಡ್ತೀನಿ. ಸಾಮಾನ್ಯವಾಗಿ ವಿಜ್ಞಾನಿಗಳು ಅಥವಾ ಸೈಂಟಿಫಿಕ್ ಟೆಂಪರ್ ಇರೋರು ಅಂದ್ರೆ ಈ ಧರ್ಮ, ಧಾರ್ಮಿಕ ಆಚರಣೆ ಅದನ್ನ ಮೌಢ್ಯ ಅಂತ ಪರಿಗಣಿಸೋರಾಗಿರ್ಬೇಕು ಅನ್ನೋ ಒಂದು ನಂಬಿಕೆ ಇದೆ. ಇಸ್ರೋದವರೇನೆ ತಿರುಪತಿಗೆ ಹೋದ್ರೆ ಖಂಡಿಸೋ ಜನ ನಮ್ಮಲ್ಲಿದ್ದಾರೆ. ಹಾಗಾಗಿ ಪ್ರಶ್ನೆ ಸರ್, ವಿಜ್ಞಾನ ಹಾಗೆ ಆಧ್ಯಾತ್ಮ ಇದು ವಿರುದ್ಧಾತ್ಮಕ ಪದಾನ ಅಂತ ಹೇಳಿ.
ಈಗ ನಾವು ನೋಡಿದ್ರೆ ಮನುಷ್ಯ ಈ ಭೂಮಿ ಮೇಲೆ ಜೀವನ ಮಾಡಕ್ ಶುರು ಮಾಡಿದಾಗ್ಲಿಂದ ನಿರಂತರವಾಗಿ ಯಾವ ರೀತಿ ಬೆಳೀತಾ ಬಂದಿದ್ದಾನೆ ಅಂತ ನೋಡಿದಾಗ, ಜೊತೆಗೆ ಈಗ ನಾವು ನಮ್ಮ ISRO ಸಂಸ್ಥೆಯಲ್ಲಿ ಮಾಡ್ತಾ ಇರೋ ಕೆಲಸನೂ ನೋಡಿದಾಗ, ನೀವು ಚಂದ್ರನ ಮೇಲೆ, ಮಂಗಳನ ಮೇಲೆ, ಬೇರೆ ಬೇರೆ ಕಡೆ ರೋಬೋಟ್ಗಳನ್ನ ಎಲ್ಲ ಕಳಿಸಿ ನಾವು ಈ ಬ್ರಹ್ಮಾಂಡ ಏನು ಹೇಗೆ ಅಂತ ತಿಳ್ಕೊಳಕ್ ಪ್ರಯತ್ನ ಪಡ್ತಾ ಇದೀವಿ. ನೀವು ಮನುಷ್ಯ ಹುಟ್ಟಿದಾಗ್ಲಿಂದಾನು ನೋಡಿದ್ರೆ ಈ ಪ್ರಪಂಚದಲ್ಲಿ ಒಂದು ರೋಬೋಟ್ಗೆ ಹೇಗೆ ಒಂದು ಇನ್ಪುಟ್ಗೆ ಸೆನ್ಸರ್ಗಳಿದೆ, ಅದಕ್ಕೆ ಕೆಲಸ ಮಾಡಕ್ಕೆ ಆಕ್ಚುಯೇಟರ್ಸ್ ಇದೆ, ಅದನ್ನ ಕಂಟ್ರೋಲ್ ಮಾಡಕ್ ಒಂದು ಕಂಟ್ರೋಲರ್ ಇದೆ, ಜೊತೆಗೆ ಅದನ್ನ ಕೆಲಸ ಮಾಡಿಸೋದಕ್ಕೆ ಕಂಟ್ರೋಲರ್ಗೆ ಏನ್ ಇನ್ಸ್ಟ್ರಕ್ಷನ್ಸ್ ಕೊಟ್ರೆ ಯಾವ ಆಕ್ಚುಯೇಟರ್ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಒಂದು ಮೆಮೊರಿನಲ್ಲಿ ಇನ್ಸ್ಟ್ರಕ್ಷನ್ಸ್ ಇದೆ. ಇನ್ನೊಂದು ಮೆಮೊರಿನಲ್ಲಿ ಆ ರೋಬೋಟು ತನ್ನನ್ನು ತಾನು ಪ್ರಿಸರ್ವ್ ಮಾಡ್ಕೊಳ್ಳೋಕ್ಕೆ ಅಥವಾ ತಾನೇ ತಾನಿಗೆ ಡಿಸೈನ್ ಮಾಡಿರೋ ಕೆಪಾಸಿಟಿಗಿನ್ನ ಜಾಸ್ತಿ ಏನಾದ್ರು ಕೆಲಸ ಮಾಡಬೇಕಾಗಿ ಬಂದ್ರೆ ಅದನ್ನ ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಎಲ್ಲ ಒಂದು ಮೆಮೊರಿನಲ್ಲಿಟ್ಟು ಅದನ್ನ ನಿರ್ಮಾಣ ಮಾಡ್ತೀವಿ. ಈಗ ನಾವು ಚಂದ್ರನ ಮೇಲೆ ಕಳಿಸ್ಬೇಕಾದ್ರೆ, ಈಗ ಮುಂದೆ ಮಾನವನನ್ನ ಚಂದ್ರನ ಮೇಲೆ ಇಳಿಸ್ಬೇಕು ಎರಡ್ ಸಾವಿರದ ನಲ್ವತ್ತಕ್ಕೆ ಅಂತ ನಮ್ದೊಂದು ಗೋಲ್ ಇದೆ. ಅದ್ ಮಾಡ್ಬೇಕಾದ್ರೆ ಚಂದ್ರನ ಮೇಲೆ ಯಾವ ರೀತಿ ವಾತಾವರಣ ಇದೆ ಏನು ಅಂತ ತಿಳ್ಕೊಳಕ್ಕೆ ರೋಬೋಟ್ನೆಲ್ಲ ಮಾಡಿ ಕಳಿಸ್ತೀವಲ್ವ. ಆ ರೋಬೋಟ್ಗೆ ಡಿಸೈನ್ ಮಾಡಿರೋದ್ರಲ್ಲಿ ಅದು ಇಲ್ಲಿಂದ ನಾವು ರಾಕೆಟ್ ಅಲ್ಲಿ ಕಳಿಸಿ ಅಲ್ಲಿ ಇಳಿಸಿದ ಮೇಲೆ ಅದು ಕೆಲಸ ಮಾಡೋದ್ ನಿಲ್ಸಿದ್ರೆ ನಮ್ಗೆ ಮತ್ತೆ ಎಲ್ಲ ಮಾಡ್ಬೇಕಲ್ಲ. ಅದಕ್ಕೆ ಏನೆಲ್ಲ ಯೋಚನೆ ಮಾಡ್ತೀವಿ, ಫಸ್ಟ್ ನಮಗೆ ಗೊತ್ತಿದ್ದನ್ನೆಲ್ಲ ತಿಳ್ಕೊಂಡು ಅದರಲ್ಲಿ ಒಂದು ಮೆಮೊರಿನಲ್ಲಿ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ತನ್ನ ಕೆಲಸ ಮಾಡಕ್ ಮಾಡಿರ್ತೀವಿ. ಅಂದ್ರೆ ಈಗ ರೋಬೋಟ್ ಅಲ್ಲಿ ಐದು ಐಟಮ್ಸ್ ನಾನು ಹೇಳ್ತಾ ಇದ್ದೀನಿ. ಒಂದು, ಅದಕ್ಕೆ ಇನ್ಪುಟ್ ತಗೊಳಕ್ಕೆ ಸೆನ್ಸರ್ಸ್ ಇರುತ್ತೆ, ಜೊತೆಗೆ ಕೆಲಸ ಮಾಡೋದಕ್ಕೆ ಆಕ್ಚುಯೇಟರ್ಸ್ ಇರುತ್ತೆ, ಕಂಟ್ರೋಲ್ ಮಾಡೋಕ್ಕೆ ಒಂದು ಕಂಟ್ರೋಲರು, ಒಂದು ಮೆಮೊರಿನಲ್ಲಿ ತಾನು ಏನ್ ಮಾಡಬೇಕು ಅದಕ್ಕೆಲ್ಲ ಇನ್ಸ್ಟ್ರಕ್ಷನ್, ಇನ್ನೊಂದು ಮೆಮೊರಿನಲ್ಲಿ ತನ್ನನ್ನು ತಾನು ಉಳಿಸ್ಕೊಳ್ಳೋಕ್ಕೆ, ಪ್ರಿಸರ್ವ್ ಮಾಡ್ಕೊಳ್ಳೋಕ್ಕೆ. ಅಂದ್ರೆ ಒಂದು ಸಣ್ಣ ಉದಾಹರಣೆ ಕೊಡ್ಬೇಕು ಅಂದ್ರೆ, ಆ ರೋಬೋಟ್ ಕೈಲಿ ಒಂದೇನಾದ್ರು ಆಬ್ಜೆಕ್ಟ್ನ ಎತ್ತರಿಸ್ಬೇಕು ಎತ್ತಿಸ್ಬೇಕು ಅಂದ್ರೆ ಅದ್ರ ಕೆಪಾಸಿಟಿ ಒಂದು ಡಿಸೈಡ್ ಮಾಡಿರ್ತೀವಿ ಐದು ಕೆ ಜಿ ಅಂತ. ಅದು ಎತ್ತುವಾಗ ಅಕಸ್ಮಾತ್ ಆ ಆಬ್ಜೆಕ್ಟ್ ಏನು ಅಂತ ಗೊತ್ತಿರಲ್ಲ ರೋಬೋಟ್ಗೆ. ರೋಬೋಟ್ ಸುಮ್ಮನೆ ಕೆಲಸ, ಅದಕ್ಕೆ ಏನ್ ಇನ್ಸ್ಟ್ರಕ್ಷನ್ ಸಿಗುತ್ತೆ ಆ ಥರ ಮಾಡ್ತಾ ಇರುತ್ತೆ. ಆ ವಸ್ತು ಅದ್ರ ಕೆಪಾಸಿಟಿನ ತುಂಬಾ ಜಾಸ್ತಿ ಇದ್ರೆ ನಾರ್ಮಲ್ ಆಗಿ ಅದು ಹಾಳಾಗೋಗ್ಬೋದು. ಸೊ ನಾವೇನ್ ಮಾಡ್ತೀವಿ ಆವಾಗ, ಅದು ಹಾಳಾಗದೇ ಇರಲಿ ಅಂದ್ರೆ ಅದಕ್ಕೆ ಇನ್ನೊಂದು ಇನ್ಸ್ಟ್ರಕ್ಷನ್ಸ್ ಇಟ್ಟು ನೀನ್ ಮಾಡೋ ಕೆಲಸ ನಿನ್ನ ಕೆಪಾಸಿಟಿ ಒಳಗೆ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋ ಹಂಗ್ ಮಾಡ್ತೀವಿ. ಅಂದ್ರೆ ಈ ಎರಡನೇ ಇನ್ಸ್ಟ್ರಕ್ಷನ್ ಸೆಟ್ ಆಯ್ತು. ಐದು ಇನ್ಸ್ಟ್ರಕ್ಷನ್, ಐದು ಸಿಸ್ಟಮ್ಸ್ ಆಯ್ತು ರೋಬೋಟ್ಗೆ. Sensors, actuators, controller, one memory for external instruction, another for self preservation. ಈಗ ನಾವೇನು ಯೋಚನೆ ಮಾಡಬೇಕು, ಈ ಐದು ಐಟಮ್ಗಳನ್ನ ಮನುಷ್ಯ ತನ್ನಲ್ಲಿ ಇದೆಯಾ ಅಂತ ಒಂದು ಪ್ರಶ್ನೆ ಕೇಳ್ಕೊಂಡ್ರೆ ಏನು ಉತ್ತರ ಸಿಗುತ್ತೆ? ಈಗ ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮೆಲ್ಲರಲ್ಲೂ ಐದು ಜ್ಞಾನೇಂದ್ರಿಯಗಳಿದೆ. ಇದರ ಮೂಲಕ ನಮಗೆಲ್ಲ ಮಾಹಿತಿ ಸಿಗೋದು. ಕಣ್ಣು, ಕಿವಿ, ಮೂಗು, ನಾಲ್ಗೆ, ಆಮೇಲೆ ಸ್ಕಿನ್, ಸ್ಪರ್ಶ ಅಂತ. ಅದೇ ರೀತಿ ನಮ್ಮಲ್ಲಿ ಐದು ಕರ್ಮೇಂದ್ರಿಯಗಳಿದೆ. ಈಗ ಇಲ್ಲಿ ಸುಮಾರು ಜನಕ್ಕೆ ಐದು ಕರ್ಮೇಂದ್ರಿಯಗಳು ಏನ್ ಹೇಳಕ್ಕಾಗತ್ತಾ ಅಂದ್ರೆ ಕಷ್ಟಪಡ್ತಾರೆ. ಅದರಲ್ಲಿ ನಿಮ್ಗೆ ಕೈ ಕೆಲಸ ಮಾಡಕ್ಕೆ, ಕಾಲು ಓಡಾಡಕ್ಕೆ, ಮಾತು ಹೊರಡ್ಸಕ್ಕೆ ಏನು ಸಿಸ್ಟಮ್ ಇದೆ ಅದು ಒಂದು ಆರ್ಗನ್ನು. ಅದೇ ರೀತಿ ನಮ್ಮ ಎಕ್ಸ್ಕ್ರೀಷನ್, ಈ ಬಾಡಿಯಿಂದ ಹೊರಗಡೆ ತಳ್ಳಕ್ಕೆ ಏನ್ ಬೇಕೋ ಅದಕ್ಕೆ ಎರಡು ಆರ್ಗನ್ಸ್, ಐದು ಆಕ್ಚುಯೇಟರ್ಸ್ ಇದೆ. ನಮ್ಮೆಲ್ರಿಗೂ ಗೊತ್ತೇ ಇದೆ, ನಮ್ಮೊಳಗಡೆ ಒಂದು ಕಂಟ್ರೋಲರ್ ಕೆಲಸ ಮಾಡುವಂತ ಒಂದು ಸಿಸ್ಟಮ್ ಇದೆ. ಅದೇನು ಅಂತ ನಾವೇ ಅರ್ಥ ಮಾಡ್ಕೊಳಕ್ ಹುಡ್ಕೊಂಡು ಹೋಗ್ಬೋದು. ಜೊತೆಗೆ ಒಂದು ಮೆಮೊರಿನಲ್ಲಿ ನಾವು ಮಾಡೋ ಕೆಲಸಕ್ಕೆ ಬೇಕಾಗೋ ಇನ್ಸ್ಟ್ರಕ್ಷನ್ಸ್ ಎಲ್ಲ ಇದೆ. ಅದನ್ನ ಹೇಗೆ ಯೋಚನೆ ಮಾಡ್ಬೋದು ಅಂದ್ರೆ, ಈಗ ಒಂದು ಮಗು ಈ ಪ್ರಪಂಚಕ್ಕೆ ಬಂದಾಗ ಅದು ಯಾವ ಭಾಷೆ ಕಲಿಯುತ್ತೆ ಅಂದ್ರೆ, ಅದು ಒಂದು ರೋಬೋಟ್ ಆಗಿದ್ರೆ ಆ ಕಂಟ್ರೋಲರ್ಗೆ ನಾವೊಂದು ಡಿಸೈನ್ ಫೀಚರ್ ಕೊಟ್ಟಿದೀವಿ ಅನ್ಕೊಳ್ಳೋಣ. ನಿನ್ ಸುತ್ತಮುತ್ತಲು ಏನಾಗ್ತಾ ಇದೆ ಅದನ್ನ ನೋಡಿ ಅದನ್ನೇ ಮಿಮಿಕ್ ಮಾಡ್ತಾ ನಿನ್ನನ್ನು ನೀನ್ ಬೆಳೆಸ್ಕೋ ಅಂತ. ಅಂದ್ರೆ ಆ ಮಗು ಈಚೆ ಬಂದಾಗ ತನ್ನ ಸುತ್ತಮುತ್ತಲು ಏನು ಮಾತ್ ಶಬ್ದಗಳು ಕೇಳ್ತಾ ಇರುತ್ತೆ, ಅದಕ್ಕೆ ಆ ಸಮಯದಲ್ಲಿ ಅದಕ್ಕೇನು ಅರ್ಥ ಇಲ್ಲ, ಮೀನಿಂಗ್ ಇಲ್ಲ. ಆದರೆ ಆ ಶಬ್ದವನ್ನ ಕೇಳಿ ತನ್ನ ಕಂಟ್ರೋಲರ್ ಅಲ್ಲಿ ಆ ವಾಯ್ಸ್ ಜನರೇಷನ್ ಸಿಸ್ಟಮ್ಗೆ ಯಾವ ರೀತಿ ಕಮಾಂಡ್ಸ್ ಕೊಟ್ರೆ ಆ ಶಬ್ದ ಹೊರಕ್ ಬರುತ್ತೆ, ಅದೆಲ್ಲ ತನ್ನಷ್ಟಕ್ಕೆ ತಾನೇ ಮಾಡ್ತಾ ಇದೆ. ಅಂದ್ರೆ ಮಗು ಹೇಗೆ ಚಿಕ್ಕಂದಿನಿಂದ ಬೆಳೆಯುವಾಗ ಸುತ್ತಮುತ್ತಲು ನೋಡುತ್ತೆ, ಬೇರೆಯವ್ರು ಯಾವ ರೀತಿ ಮಾಡ್ತಾರೆ ಅದನ್ನೇ ತಾನೇ ಅನುಕರಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ತನ್ನನ್ನು ಬೆಳೆಸ್ಕೊಳ್ಳುತ್ತೆ.
ಸೊ ಒಂದ್ ಮೆಮೊರಿ ಕಾರ್ಡ್ ಅಲ್ಲಿ ಎಲ್ಲ ಫೀಡ್ ಆಗ್ತಾ ಇರುತ್ತೆ ಇನ್ಫಾರ್ಮೇಶನ್.
ಒಂದ್ ಕಡೆ ಸ್ಟೋರ್ ಮಾಡ್ಕೊತಾ ಹೋಗ್ತಿರ್ತೀರ.
ಕರೆಕ್ಟ್.
ಅದೇ ರೀತಿ ನೋಡಿದಾಗ ನಾವು ಹೊಸದಾಗಿ ಹೊರಗಡೆಯಿಂದ ಕಲಿಯೋದ್ರಲ್ಲಿ ನಮ್ಮ ಒಳಗಡೆ ಏನೆಲ್ಲ ನಡೀತಾ ಇದೆ ಅದಕ್ಕೇನು ಇನ್ಸ್ಟ್ರಕ್ಷನ್ಸ್ ಇರಲ್ಲ. ಅಂದ್ರೆ ಅದರಲ್ಲಿ ಒಂದ್ ತರದಲ್ಲಿ ನಾವು ಹುಟ್ಟಿದಾಗ ನಮಗೂ ಒಂದು ಡಿಫಾಲ್ಟ್ ಸೆಟ್ಟಿಂಗ್ಸು ಅಥವಾ ಒಂದು ಫ್ಯಾಕ್ಟರಿ ಸೆಟ್ಟಿಂಗ್ ಇರೋ ಇನ್ಸ್ಟ್ರಕ್ಷನ್ಸ್ ಇದೆಯಾ ಅಂತ ನಾವು ಯೋಚನೆ ಮಾಡ್ಬೋದು. ಹಂಗೆ ಯೋಚನೆ ಮಾಡಿದಾಗ ಅನ್ಸುತ್ತೆ ನಮ್ಮೆಲ್ಲರಲ್ಲೂ ನಾವು ಹುಟ್ಟೋ ಪ್ರಕ್ರಿಯೆನಲ್ಲೇನೆ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಇದೆ, ಅದನ್ನ ನಮ್ಮ ಕಂಟ್ರೋಲರ್ ಯೂಸ್ ಮಾಡಿಕೊಂಡು ನಮ್ಮನ್ನ ರನ್ ಮಾಡುತ್ತೆ ಅಂತ. ಅಂದ್ರೆ ಮಗು ಯಾವ ರೀತಿ ತನ್ನನ್ನು ತಾನು ಅರ್ಥ ಮಾಡ್ಕೊಂಡು ತನ್ನ ಎಲ್ಲ ಆಕ್ಚುಯೇಟರ್ಸ್ಗೆ ಸಿಗ್ನಲ್ಗಳು ಕೊಟ್ಟು ಬೆಳೆಸ್ಕೊಳ್ಳುತ್ತೆ ಅಂತ ನೋಡಿದಾಗ ನಿಮ್ಗೆ ಎಷ್ಟೋ ಸರಿ ನೋಡಿರ್ತೀರ, ಮಗು ಅದಕ್ಕೇನಾದ್ರು ಇಷ್ಟ ಆದ್ರೆ ನಿಮ್ಮ ಹತ್ರ ಅದನ್ನ ಮತ್ತೆ ಮತ್ತೆ ಮಾಡಿಸುತ್ತೆ. ನಿಮ್ಗೆ ಎಷ್ಟೋ ಸರಿ ಬೇಜಾರಾಗ್ಬೋದು, ಏನ್ ಇಷ್ಟು ಸರಿ ರಿಪೀಟ್ ಮಾಡ್ಬೇಕಲ್ಲ ಅಂತ. ಆದ್ರೆ ಅದೇನ್ ಮಾಡ್ತಾ ಇದೆ, ತಾನು ಅದನ್ನ ಕಲ್ತು ತನಗಿರ್ತಕ್ಕಂಥ ಆಕ್ಚುಯೇಟರ್ಸ್ಗೆ ಯಾವ ರೀತಿ ಕೆಲಸ ಮಾಡಿಸ್ಬೇಕು ಅನ್ನೋದನ್ನ ಕಲಿತಾ ಇದೆ. ಅಂದ್ರೆ ಈ ರೋಬೋಟಿಕ್ ಸಿಸ್ಟಮ್ ಅಲ್ಲಿ ನಮ್ಮಲ್ಲಿ ಹೇಗಿದೆ, ಆಕ್ಚುಯೇಟರ್ಸು, ಸೆನ್ಸರ್ಸು, ಆಮೇಲೆ ಎರಡು ತರ ಮೆಮೊರಿ, ಒಂದು ಕಂಟ್ರೋಲರು. ಈಗ ನಮ್ಮ ರೋಬೋಟ್ಗೂ ನಾವು ಕಳಿಸಿದಾಗ ಇದಕ್ಕೂ ಇದಕ್ಕೂ ಏನ್ ಸಾಮ್ಯತೆ ಅಂತ ಕೇಳಿದಾಗ, ಈಗ ನಾವೇನ್ ಮಾಡ್ತಾ ಬಂದ್ವಿ, ತುಂಬಾ ಮುಂಚೆಯಿಂದ ನೋಡಿದಾಗ ಮನುಷ್ಯ ತನ್ನ ಜೀವ ಉಳಿಸ್ಕೋಬೇಕಾದ್ರೆ ತನ್ನ ಸುತ್ತಮುತ್ತಲೂ ಇದ್ದಂತ ದೊಡ್ಡ ದೊಡ್ಡ ಪ್ರಾಣಿಗಳ ಜೊತೆ ಫೈಟ್ ಮಾಡ್ಬೇಕಿತ್ತು. ಅವಾಗ ತನ್ನ ಕೈಯಲ್ಲಿದ್ದಂಥ ಸಾಮರ್ಥ್ಯ ಸಾಕಾಗ್ತಿರ್ಲಿಲ್ಲ. ಅವಾಗ ಅವ ಏನ್ ಮಾಡ್ದ ನೋಡ್ದ, ಕೆಲವು ಸರಿ ಬಿದ್ದಾಗ ಏನಾದ್ರು ಒಂದು ಸಾಲಿಡ್ ಆಬ್ಜೆಕ್ಟ್ ಮೇಲೆ ಅವ್ನು ಬಿದ್ರೆ ಜಾಸ್ತಿ ಪೆಟ್ಟಾಗ್ತಿತ್ತು. ಸೊ ಒಂದ್ ಕಲ್ ತಗೊಂಡು ಆ ಕಲ್ಲಿಂದ ಆ ಪ್ರಾಣಿ ಜೊತೆ ಫೈಟ್ ಮಾಡಕ್ ಶುರು ಮಾಡ್ದ. ಆಮೇಲೆ ಯಾವ್ದೋ ಒಂದು ಮುಳ್ಳು ಚುಚ್ಚಿದಾಗ ಜಾಸ್ತಿ ಪೇನ್ ಆಗಿದ್ ನೋಡಿ, ಈ ಕಲ್ನ ಇನ್ನೂ ಚೂಪ್ ಮಾಡ್ಕೊಂಡು ಅದಕ್ಕೆ ಹೊಡೆದ್ರೆ ಇನ್ನೂ ಸೇಫ್ ಆಗುತ್ತಾ ಅಂದ್ರೆ ಒಂದು ಸಲಕರಣೆಗಳನ್ನ ಉಪಯೋಗಿಸ್ತಾ ತನ್ನ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡ್ಕೋತಾ ಬಂದ. ಅದೇ ರೀತಿ ಕೋಲ್ ತಗೊಂಡು ದೂರದಿಂದ ಫೈಟ್ ಮಾಡೋದು, ಅದೇ ಕೋಲ್ನ ಬಿಲ್ಲು ಬಾಣ ಮಾಡಿ ಇನ್ನೂ ದೂರದಿಂದ ಫೈಟ್ ಮಾಡೋದು, ಈ ರೀತಿ ಬೆಳೆಸ್ಕೊಂಬಂದ. ಜೊತೆಗೆ ತಾನು ನಡೆಯುವಾಗ ಗಂಟೆಗೆ ಎಷ್ಟು ಕಿಲೋಮೀಟರ್ ನಡಿಬೋದು ನಾವು? ಒಂದು ಐದಾರು ಕಿಲೋಮೀಟರ್, ಏಳೆಂಟು ಕಿಲೋಮೀಟರ್ ನಡಿಬೋದು. ಆದರೆ ಬೇರೆ ಬೇರೆ ಪ್ರಾಣಿಗಳು ನಮ್ಗಿನ್ನ ಇನ್ನೂ ವೇಗವಾಗಿ ಹೋಗ್ತಾ ಇದ್ದಾಗ, ನಮಗೂ ತುಂಬಾ ದೂರದ ಜಾಗ ಹೋಗ್ಬೇಕು ಅಂದಾಗ ಮನುಷ್ಯ ಏನ್ ಮಾಡ್ದ, ಆ ಪ್ರಾಣಿನ ಪಳಗಿಸಿ ಅದ್ರ ಮೇಲೆ ರೈಡ್ ಮಾಡ್ಕೊಂಡು ಹೋಗಕ್ ಶುರು ಮಾಡ್ದ. ಅದೇ ರೀತಿ ಹಕ್ಕಿಗಳ ಹಾರೋದನ್ನ ನೋಡ್ದ, ಅದನ್ನ ಇವತ್ತು ಪ್ಲೇನ್ಗಳು, ರಾಕೆಟ್ಗಳೆಲ್ಲ ಮಾಡಿ ಮುಂದೆ ಹೋಗ್ತಾ ಇದ್ದಾನೆ. ಅದೇ ರೀತಿ ತನಗಿರ್ತಕ್ಕಂಥ ಸಾಮರ್ಥ್ಯವನ್ನ ಬೆಳೆಸ್ಕೋಬೇಕಾದಾಗ ಅವನ ಕಣ್ಣಲ್ಲಿ ಮನುಷ್ಯ ಏನೆಲ್ಲ ನೋಡ್ಬೋದು, ಬೆಳಕಿದ್ದಾಗ ಮಾತ್ರ ಕಾಣುತ್ತೆ. ಆದ್ರೆ ಅವನು ನೋಡ್ದ ರಾತ್ರಿ ಹೊತ್ತು ನೋಡುವಂತ ಜೀವರಾಶಿಗಳು ಇದೆ. ಇವತ್ತೇನೆಲ್ಲ ಕಂಡುಹಿಡ್ದಿದ್ದಾನೆ, ಇನ್ಫ್ರಾರೆಡ್ ಕ್ಯಾಮ್ರಾ ತಗೊಂಡಿದ್ದಾನೆ, ಎಕ್ಸ್ರೇಸು, ಆಮೇಲೆ ಮೈಕ್ರೋವೇವ್ಲಿ ಬೇರೆ ಬೇರೆ ರಡಾರ್ಗಳು. ಅಂದ್ರೆ ತನಗೆ ಕೊಟ್ಟಂತ ಸೆನ್ಸರ್ಗಳ ಸಾಮರ್ಥ್ಯ ಕಡಿಮೆ ಆದಾಗ ಪ್ರಕೃತಿಯಲ್ಲಿ ಏನಿದೆ ಅದನ್ನ ಪರ್ಯಾಯವಾಗಿ ತರೋದಕ್ಕೆ ಹಂತ ಹಂತವಾಗಿ ಹೊಸ ಹೊಸ ಸೌಲ ಸಲಕರಣೆಗಳನ್ನ, ಸೌಲಭ್ಯಗಳನ್ನ ಬೆಳೆಸ್ತಾ ಬೆಳೆಸ್ತಾ ಬಂದ. ಅಂದ್ರೆ ಇದರಲ್ಲಿ ಏನಾಯ್ತು, ಮನುಷ್ಯ ಪ್ರಕೃತಿಯಲ್ಲಿ ಏನಾಗ್ತಿದೆ ಅನ್ನೋದನ್ನ ನೋಡಿ ಅದನ್ನ ತಾನೂ ಕೂಡ ಮಿಮಿಕ್ ಮಾಡ್ಬೋದಾ, ಆ ಮಿಮಿಕ್ ಮಾಡೋದು ಹೇಗೆ ಅನ್ನೋದನ್ನ ನಿರಂತರವಾಗಿ ಬೆಳೆಸ್ಕೋತಾ ಬಂದಾಗ ಮನುಷ್ಯನ ಬೆಳವಣಿಗೆ ಇವತ್ತು ಎಷ್ಟರ ಮಟ್ಟಿಗೆ ಆಗಿದೆ ಅಂದ್ರೆ, ಮೊದಲು ಬರೀ ಫಿಸಿಕಲ್ ಆಕ್ಟಿವಿಟೀಸ್ಗೆ ಮೆಷಿನ್ಸ್ ಮಾಡ್ದ. ಇವತ್ತು ನಿಮಗೆ ಗೊತ್ತಿರೋ ಹಂಗೆ ಕೆಲವು ಮೆಷಿನ್ಗಳು ನೂರಾರು ಜನ ಮಾಡೋ ಕೆಲಸ ಮಾಡುತ್ತೆ.
A
ಹ್ಮ್ ಅದು ಮಾಡುತ್ತೆ. ಅದಾದ್ಮೇಲೆ ಬರೀ ಫಿಸಿಕಲ್ ಲೇಬರ್ ಕಡಿಮೆ ಮಾಡಿದ್ರೆ ಸಾಲಲ್ಲ, ನಾನ್ ಮಾಡ್ತಾ ಇರೋ ಇಂಟೆಲಿಜೆಂಟ್ ಕೆಲಸನೂ ಬೇರೆ ಇದರಿಂದ ಮಾಡ್ಸಕ್ ಸಾಧ್ಯ ಅಂತ ಫಸ್ಟ್ ಅಬ್ಯಾಕಸ್ ಬಂತು, ಬೇರೆ ಬೇರೆ ಹಂಗೆ ಹಂತ ಹಂತವಾಗಿ ಇವತ್ತು ಎಲ್ಲಿವರೆಗೂ ಬಂದಿದೆ. ನೀವು ಕಂಪ್ಯೂಟರ್ಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ತಂದಿದ್ದೀರಾ. ಅದು ಯಾವ್ದನ್ನ ಮಿಮಿಕ್ ಮಾಡ್ತಾ ಇದೆ ಅಂದ್ರೆ ಮನುಷ್ಯ ತನ್ನಲ್ಲಿರ್ತಕ್ಕಂಥ ಕಂಟ್ರೋಲರ್ನ ಈ ಒಂದು ಹೊರಗಡೆ ತಂದು ಮಾಡೋದಕ್ಕೆ. ಅಂದ್ರೆ ಈಗ ನಾನು ಇದೆಲ್ಲ ಮುಖ್ಯವಾಗಿ ಏನ್ ಹೇಳಕ್ ಪ್ರಯತ್ನ ಪಡ್ತಾ ಇದ್ದೆ ಅಂದ್ರೆ, ಮನುಷ್ಯ ತನ್ನ ಜೀವನವನ್ನ ಈ ಭೂಮಿಯ ಮೇಲೆ ನಿರಂತರವಾಗಿ ಬೆಳೆಸ್ಕೊತಾ ಬಂದಾಗ ತನ್ನ ಸುತ್ತಮುತ್ತಲು ಪ್ರಕೃತಿಯಲ್ಲಿ ಏನಿದೆ ಅದನ್ನ ನೋಡಿ ಆ ಇನ್ಸ್ಪಿರೇಷನ್ ಮೇಲೆ ತಾನು ಹಂತ ಹಂತವಾಗಿ ಬೆಳೀತಾ ಬಂದಿರೋದು. ಅಂದ್ರೆ ಇದುವರೆಗೂ ಯಾವುದೇ ಕ್ಷೇತ್ರ ತಗೊಳ್ಳಿ, ಎಲ್ಲ ಕ್ಷೇತ್ರಗಳಲ್ಲೂ ಆ ಒಂದು ಕಂಟ್ರೋಲರ್ ಏನಿದೆ ಅದು ತಾನು ಅದನ್ನ ಅರಿತುಕೊಂಡು ಕೆಲವು ಸಲಕರಣೆಗಳ ಮೂಲಕ ಅದನ್ನ ಕಾರ್ಯರೂಪಕ್ಕೆ ತರೋದೇ ಪ್ರಕ್ರಿಯೆ. ಅಂದ್ರೆ ಇದರಲ್ಲಿ ವಿಶೇಷ ಜ್ಞಾನವನ್ನ ಬೆಳೆಸ್ಕೊಳ್ಳೋದು ವಿಜ್ಞಾನ, ಸಲಕರಣೆಗಳನ್ನ ತರೋದು ಟೆಕ್ನಾಲಜಿ. ಅಂದ್ರೆ ಮನುಷ್ಯನ ನಿರಂತರ ಪ್ರಯತ್ನ ವಿಜ್ಞಾನ ಹಾಗೂ ಟೆಕ್ನಾಲಜಿ ತಂತ್ರಜ್ಞಾನದ ಮೂಲಕ ತನ್ನ ಜೀವನವನ್ನ ಭೂಮಿಯ ಮೇಲೆ ಬೆಳೆಸ್ಕೊತಾ ಈ ಬ್ರಹ್ಮಾಂಡವನ್ನ ಅರಿತ್ಕೊಳ್ಳೋದಕ್ಕೆ. ಈಗ ಮುಂಚೆ ಏನ್ ಮಾಡ್ದ, ಅಲ್ಲಿ ಆಕಾಶದಲ್ಲಿ ನಕ್ಷತ್ರಗಳು ಚಂದ್ರ ಎಲ್ಲ ನೋಡಿದಾಗ ನಾನು ಯಾವತ್ತಾರು ಒಂದಿನ ಅಲ್ಲಿ ಹೋಗ್ಬೋದಾ ಅಂತ ಒಂದು ಇದಾದಾಗ ಇವತ್ತು ರಾಕೆಟ್ಗಳ ಮೂಲಕ ಚಂದ್ರನ ಮೇಲೆ ಮಂಗಳನ ಮೇಲೆ ಹಿಂಗೆ ಬೆಳೆಸ್ಕೊತಾ ಬಂದಿದ್ದಾನೆ. ಅಂದ್ರೆ ಇದೆಲ್ಲದರಲ್ಲೂ ನಾವೇನಪ್ಪ ನೋಡ್ಬೋದು ಅಂದ್ರೆ ಪ್ರತಿಯೊಂದು ವ್ಯಕ್ತಿಯಲ್ಲೂ ಒಂದು ಸೈಂಟಿಫಿಕ್ ಮೆಂಡ್ ಇರ್ತಕ್ಕಂಥ ಒಂದು ಕಂಟ್ರೋಲರ್ ಇದೆ. ಆ ಕಂಟ್ರೋಲರ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಅದು ತನಗೆ ಇಷ್ಟ ಆಗಿದ್ದನ್ನ ನೋಡಿ ಅದನ್ನ ಕಾರ್ಯರೂಪಕ್ಕೆ ತರಕ್ಕೆ. ಈ ದೃಷ್ಟಿಯಲ್ಲಿ ನೋಡಿದಾಗ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಬ್ಬ ವಿಜ್ಞಾನಿ ಅಳವಡಿಸಿದಾನೆ. ಆದ್ರೆ ನಾವೇ ನೋಡ್ತೀವಿ, ಒಂದು ಮಗು ಬೆಳೆಯುವಾಗ ಎಷ್ಟೋ ಸರಿ ಅದು ಎಷ್ಟೊಂದು ಪ್ರಶ್ನೆ ಕೇಳುತ್ತೆ, ಇದೇನು, ಇದ್ಯಾಕೆ, ಇದು ಹೆಂಗೆ ಅಂತ. ನಮಗೆ ಅದಕ್ಕೆ ಉತ್ತರ ಕೊಡಕ್ ಆಗೋವರ್ಗುನು ನಾವ್ ಹೇಳ್ತೀವಿ, ನಮ್ಮ ಮನೆಗೆ ಯಾರು ಬಂದಾಗ, ಏ ನೋಡು ನಮ್ ನೀಸ್ ಎಷ್ಟು ಬ್ರಿಲಿಯಂಟ್ ಕ್ವೆಶನ್ ಕೇಳ್ತಾ ಇದ್ದಾಳೆ, ಅಥವಾ ಮಗ ಹಿಂಗ್ ಕೇಳ್ತಾ ಇದ್ದಾನೆ. ಆದರೆ ಅದೇ ಮಗು ನಮಗೆ ಉತ್ತರ ಕೊಡಕ್ ಆಗದೆ ಇರುವಂತ ಪ್ರಶ್ನೆ ಕೇಳಕ್ ಶುರು ಮಾಡಿದಾಗ ನಾವೇನ್ ಮಾಡ್ತೀವಿ, ಏ ಬಾಯಿ ಮುಚ್ಕೋ, ಅಧಿಕ ಪ್ರಸಂಗಿ. ಅಂದ್ರೆ ಆ ಮಗು ತನ್ನಲ್ಲಿರ್ತಕ್ಕಂಥ ಈ ಪ್ರವೃತ್ತಿ, ನೀನೇನು ಅಂತ ತಿಳ್ಕೋ, ನಿನ್ನಲ್ಲಿ ನೀನ್ ಅರ್ಥಕೋ, ಆ ಒಂದು ಪ್ರವೃತ್ತಿಯನ್ನ ನೀವು ರಿಸ್ಟ್ರಿಕ್ಟ್ ಮಾಡ್ತಾ ಹೋದಂಗೆ ಹೋದಂಗೆ ಅದು ಬೆಳೆದಂಗೆ ಬೆಳೆದಂಗೆ ತನ್ನನ್ನು ತಾನು ಅದರಲ್ಲಿ ಅಳವಡಿಸ್ಕೊಳ್ಳಲ್ಲ. ಈಗ ನಾವು ಪ್ರಪಂಚದಲ್ಲಿ ವಿಜ್ಞಾನ ಬೇರೆ, ಕಲೆ ಬೇರೆ, ಆರ್ಟ್ಸ್ ಬೇರೆ, ಬೇರೆ ಎಲ್ಲ ಬೇರೆ ಬೇರೆ ಅಂತ ಹೇಳಿದ್ವಿ. ಆದ್ರೆ ನಾನ್ ನೋಡೋ ತರ ಅದಲ್ಲ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಬ್ಬ ವಿಜ್ಞಾನಿ ಇದ್ದಾನೆ, ತಂತ್ರಜ್ಞಾನಿ ಇದ್ದಾನೆ. ಆ ಮಗು ಬೆಳೆಯೋ ವಾತಾವರಣ ಯಾವ ರೀತಿ ಇದೆ, ಆ ವಾತಾವರಣದ ಪ್ರಕಾರ ತನ್ನನ್ನು ತಾನು ಬೆಳೆಸ್ಕೊಳ್ತಾ ಹೋಗುತ್ತೆ.
ಸರ್, ನಂಗೆ ಒಬ್ಬ ಸೈಂಟಿಸ್ಟ್ಗಿಂತ ಒಬ್ಬ ಫಿಲಾಸಫರ್ ಜೊತೆ ಮಾತಾಡ್ತಿದ್ದೀನಿ ಅನ್ನಿಸ್ತಿದೆ ಈಗ.
ಅಂದ್ರೆ ಇದರಲ್ಲೂ ನಾನು ಈಗ ನಿಮ್ಗೆ ಏನ್ ಹೇಳ್ತಾ ಇದ್ದೆ ಕೇಳಕ್ ಪ್ರಯತ್ನ ಪಡ್ತಾ ಇದ್ದೀನಿ ಅಂದ್ರೆ, ನಿರಂತರವಾಗಿ ಈ ಪ್ರಕ್ರಿಯೆ ನಡೀತಾ ಇದೆ. ಅಂದ್ರೆ ಇದೆಲ್ಲ ಆಗುವಾಗ ಕೂಡ ಪ್ರಪಂಚದಲ್ಲಿ ಸಮಾಜದಲ್ಲಿ ಹೇಗೆ ಬೆಳವಣಿಗೆ ಆಯ್ತು? ಮೊದಲು ಯಾರು ಫಿಸಿಕಲಿ ಸ್ಟ್ರಾಂಗ್ ಇದ್ರೋ ಅವ್ರು ಕಂಟ್ರೋಲ್ ಮಾಡ್ತಾ ಇದ್ರು ಎಲ್ಲ. ಪಾಳ್ಯಗಾರರು, ಟ್ರೈಬಲ್ ಗ್ರೂಪ್ಸ್ ಅಂತೆಲ್ಲ ನೋಡಿದ್ರಿ. ಅದರಲ್ಲೇ ಕೆಲವ್ರು ಏನ್ ಮಾಡಿದ್ರು, ಕೋಲ್ ತಗೊಂಡು ಅದನ್ನ ಬಿಲ್ಲು ಬಾಣ ಮಾಡೋದನ್ನ ಕಲ್ತ್ಕೊಂಡ್ರು. ಆ ಗ್ರೂಪ್ ಬೇರೆಯವ್ರ ಮೇಲೆ ಡಾಮಿನೇಟ್ ಮಾಡಕ್ ಶುರು ಮಾಡ್ತು. ಅದೇ ರೀತಿ ಈಗ ನಿಮ್ಗೆ the wheels ನ ಕಂಡಿಡಿದ್ರು. ಹೊಸ ಹೊಸದನ್ನ ಕಂಡಿಡಿದಾಗ ಆ ಹೊಸದನ್ನ ಕಂಡಿಡಿದನ್ನ ಉಪಯೋಗಿಸೋದು ಹೆಂಗೆ ಅಂತ ಕೆಲವ್ರು ಯೋಚನೆ ಮಾಡಿದ್ರು. ಅದನ್ನು ಉಪಯೋಗಿಸಿ ತಮ್ಮ ಸಾಮ್ರಾಜ್ಯವನ್ನು ಬೆಳೆಸ್ಕೊಂಡ್ರು. ಅದೇ ರೀತಿ ನಿರಂತರವಾಗಿ ನಡೀತಾ ಇದೆ. ಇದನ್ನ ನೋಡಿದಾಗ ಮೊದ್ಲಿನ ಮುಂಚಿಂದ ಏನ್ ನಡೀತಾ ಇದೆ ಇವತ್ತೂ ಅದೇ ನಡೀತಾ ಇರೋದು. ಆದ್ರೆ ಅದು ಆಗ್ತಾ ಇರೋ ರೀತಿ ಬೇರೆ, ಸೌ ಸಲಕರಣೆಗಳೇ ಬೇರೆ, ಸೌಲಭ್ಯಗಳು ಬೇರೆ, ಅಷ್ಟು ಅಂತ ಹೇಳ್ಬೋದು.
ನಿಜ ನಿಜ. ನೀ.